ಸರಿ, ಇವತ್ತಿನ ಡೇಟ್ ಏನು?
10.
ಹಾಗಾದರೆ ಮೇಲ್ಮನೆ ಹುಡುಗ ಬಾಡಿಗೆ ಕೊಟ್ನಾ? ಆಲ್ಮೋಸ್ಟ್ ಒಂದು 5 ತಿಂಗಳದ ಬಾಡಿಗೆ ಕೊಡ್ಬೇಕಲ್ವಾ? ನಿನ್ನ ಹತ್ರ ಏನಾದರೂ ಕೊಟ್ನಾ?
ನನ್ನತ್ರ ಏನೂ ಕೊಟ್ಟಿಲ್ಲ ರೀ. ಕೊಟ್ಟಿದ್ರೆ ಹೇಳಿರ್ತೀನಲ್ಲ.
ಸರಿ, ನಾಳೆ ನಾನೇ ಹೋಗಿ ಕೇಳ್ತೀನಿ. ಹೀಗೆ ಎಷ್ಟು ದಿನ ಅಂತ ಸುಮ್ಮನೆ ಇರೋದು?
ನೀವೇನ್ ಕೇಳೋದ್ಬೇಡ ರೀ, ನಾಳೆ ನಾನೇ ಹೋಗ್ ಕೇಳ್ತೀನಿ. ನೀವ್ ಹೋದ್ರೆ ಮತ್ತೆ ಖಂಡಿತ ಜಗಳನೇ ಆಗತ್ತೆ. ನಾನೇ ನಿಧಾನಕ್ಕೆ ಕೇಳ್ತೀನಿ, ಸರಿನಾ?
ಹಾಗಾದರೆ ಸರಿ, ನೀನೇ ಹೋಗಿ ಕೇಳು.
ಹ್ಮ್. ಹ್ಮ್. ಸರಿ ರೀ, ನನಗ್ ನಿದ್ದೆ ಬರ್ತಾ ಇದೆ, ನಾನ್ ಮಲ್ಕೊಳ್ತೀನಿ.
ಸರಿ, ನೀನು ಮಲ್ಕೋ.
ನಿಮಿಗ್ ನಿದ್ದೆ ಬರ್ತಾ ಇಲ್ವಾ?
ನಾನೀಗ ಸ್ವಲ್ಪ ಅಕೌಂಟ್ಸ್ ನೋಡಬೇಕು, ಅದನ್ನು ಮುಗಿಸಿ ನಾನು ಮಲ್ಕೊತೀನಿ.
ಹ್ಮ್.
ನೀನು ಮಲ್ಕೋ.
ಓಕೆ.
ಲಕ್ಷ್ಮೀ, ಓಯ್ ಲಕ್ಷ್ಮೀ!
ಆ, ಬಂದೆ ರೀ.
ಸರಿ, ನಾ ಆಫೀಸ್ಗೆ ಹೋಗ್ಬರ್ತೀನಿ.
ಆಯ್ತು, ಹೋಗ್ಬನ್ನಿ.
ಡೋರ್ ಕ್ಲೋಸ್ ಮಾಡ್ಕೋ.
ಹ್ಮ್.
ಮರಿದೇ ಮೇಲ್ಮನೆಗೆ ಹೋಗಿ ಬಾಡಿಗೆ ಇಸ್ಕೋ, ಇಲ್ಲಾಂದರೆ ಕೊಡದೆ ಓಡ್ತಾನೆ.
ಹ್ಮ್. ಆಯ್ತು ರೀ, ನಾನಿವತ್ತು ಕೇಳಿ ಇಸ್ಕೋತೀನಿ. ನೀವ್ ಹೋಗ್ಬನ್ನಿ.
ಸರಿ, ಬಾಯ್.
ಬಾಯ್.
ಬನ್ನಿ ಮೇಡಮ್, ಒಳಗೆ ಬನ್ನಿ.
ಹ್ಮ್.
ಕೂತ್ಕೊಳ್ಳಿ ಮೇಡಮ್. ಹೇಳಿ ಮೇಡಮ್.
ಏನಾಯ್ತು ಸೂರ್ಯ? 5 ತಿಂಗ್ಳಿಂದ ನೀವು ಬಾಡಿಗೆನೇ ಕೊಟ್ಟಿಲ್ಲ?
ಅಮ್ಮಗೆ ಮೈಗೆ ಹುಷಾರಿಲ್ಲ ಮೇಡಮ್, ಕೈಯಲ್ಲಿ ಸ್ವಲ್ಪ ಕೂಡ ದುಡ್ಡಿಲ್ಲ. ಮುಂದಿನ ತಿಂಗಳು ಎಲ್ಲ ಸೇರಿಸಿ ಕೊಟ್ಬಿಡ್ತೀನಿ ಮೇಡಮ್. ಸಾರ್ ಹತ್ರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಹೇಳಿ.
ರಾತ್ರಿ ಅವ್ರ್ ಬಾಡ್ಗೆ ಬಗ್ಗೆ ಕೇಳಿ ತುಂಬಾನೇ ಟೆನ್ಷನ್ ಆದ್ರು. ಒಂದ್ ತಿಂಗ್ಳು ಬಾಡ್ಗೆನಾದ್ರೂ ಕೊಡ್ಬೋದಲ್ಲ?
ಸಾರಿ ಮೇಡಮ್, ನೆಕ್ಸ್ಟ್ ತಿಂಗಳು ಎಲ್ಲನೂ ಕ್ಲಿಯರ್ ಮಾಡಿಬಿಡ್ತೀನಿ.
ಅಲ್ಲ ರೀ, ಆಗ್ಲೇ 5 ತಿಂಗ್ಳು ಬಾಡ್ಗೆ ಬ್ಯಾಲೆನ್ಸ್ ಇದೆ. ಈ ತಿಂಗ್ಳೇ ಕೊಡ್ತೀರಂತ ನೋಡಿದ್ರೆ ನೆಕ್ಸ್ಟ್ ತಿಂಗ್ಳು ಸೇರ್ಸಿ ಕೊಡ್ತೀನಂತೀರ. ಯಾಕ್ ಈ ಥರ ಮಾಡ್ತೀರ ನೀವು?
ಅದು ಹೇಳಿದ್ನಲ್ಲ ಮೇಡಮ್, ನಮ್ಮ ತಾಯಿಗೆ ಮೈಗೆ ಹುಷಾರಿಲ್ಲ ಅಂತ. ಹಾಸ್ಪಿಟ್ಲಿಗೆ ತುಂಬ ಖರ್ಚಾಗೋಯ್ತು. ಮುಂದಿನ ತಿಂಗಳು ಎಲ್ಲ ಸೇರಿಸಿ ಕೊಟ್ಬಿಡ್ತೀನಿ ಮೇಡಮ್. ಸಾರ್ನ ಈ ಒಂದು ತಿಂಗಳು ಮಾತ್ರ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಹೇಳಿ ಮೇಡಮ್.
ಬೇಗನೇ ರೆಂಟ್ ಕೊಟ್ಬಿಡ್ರಿ ಸೂರ್ಯ. ನನ್ ಗಂಡ ಏನೂ ಕೇಳ್ತಾ ಇಲ್ಲ ಅಂತ ನೀವು ಅಸಾಲ್ಟಾಗ್ ಇರ್ಬೇಡಿ. ಅವ್ರಿಗ್ ಸಿಟ್ ಬಂತೂಂದ್ರೆ ದೊಡ್ಡ್ ಸಮಸ್ಯೆ ಆಗ್ಬಿಡತ್ತೆ.
ನೆಕ್ಸ್ಟ್ ತಿಂಗಳು ಎಲ್ಲ ಬ್ಯಾಲೆನ್ಸು ಕೊಟ್ಬಿಡ್ತೀನಿ ಮೇಡಮ್.
ಸರಿ ಸರಿ. ಈಗ ಅಮ್ಮಂಗ್ ಹೇಗಿದೆ?
ಟ್ರೀಟ್ಮೆಂಟ್ ಹೋಗ್ತಾ ಇದೆ ಮೇಡಮ್.
ಹ್ಮ್, ಸರಿ. ನಾನ್ ಅವ್ರತ್ರ ಮಾತಾಡ್ತೀನಿ. ಅವ್ರು ಆಗ್ಲೇ ಟೆನ್ಷನ್ನಾಗಿದಾರೆ.
ನೀವು ಸಾರ್ ಹತ್ರ ನನ್ನ ಸಿಚುಯೇಷನ್ ಬಗ್ಗೆ ಹೇಳಿ ಮೇಡಮ್.
ಹ್ಮ್, ಸರಿ.
ತುಂಬ thanks madam.
ಹ್ಮ್.
Lakshmi.
ಹಾಂ. ಹಾಂ, ಒಳಗ್ ಬನ್ನಿ.
ರೀ, ವೆಯ್ಟ್ ಮಾಡಿ, ನಾನ್ ಒಳಗೋಗ್ ಟೀ ಮಾಡ್ಕೊಂಬರ್ತೀನಿ.
ಇವಾಗ ಅದೆಲ್ಲ ಬೇಡ.
ಯಾಕ್ರೀ, ಏನಾಯ್ತು ರೀ?
ಆ ಮೇಲ್ಮನೆ ಹುಡುಗ ಬಾಡಿಗೆ ಕೊಟ್ನಾ?
ಊಹೂಂ, ಇಲ್ಲ ರೀ. ಅವ್ನ್ ಮುಂದಿನ್ ತಿಂಗ್ಳು ರೆಂಟೆಲ್ಲ ಸೇರ್ಸಿ ಕೊಡ್ತೀನಿ ಅಂದಿದಾನೆ.
ಏನದು, ಮುಂದಿನ ತಿಂಗಳ ಕೊಡ್ತಾನ?
ಅವ್ನ್ ತಾಯಿಗೆ ಮೈ ಹುಷಾರಿಲ್ಲ ಅಂತೆ, ಹಾಸ್ಪಿಟಲ್ಲಿಗೇ ತುಂಬಾ ಖರ್ಚಾಯ್ತೂಂತ ನೆಕ್ಸ್ಟ್ ಮಂತ್ ಕೊಡ್ತೀನಿ ಅಂದಿದಾನೆ.
ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾನೆ, ಏನು ಮಾಡೋಕ್ಕಾಗುತ್ತೆ?
ಅವ್ನು ಒಳ್ಳೆ ಹುಡ್ಗನೇ, ಕೊಟ್ಬಿಡ್ತಾನೆ. ಸರಿ, ನಾನ್ ಒಳಗೋಗ್ ಟೀ ಮಾಡ್ಕೊಂಬರ್ತೀನಿ.
ಸರಿ.
ಹ್ಮ್.